ನಾನು ನಿಮ್ಮ ಲಕ್ಷ್ಮೀಕಾಂತ್. ಇವತ್ತು ಗಾಂಧಿ ಜಯಂತಿ ಅಕ್ಟೋಬರ್ 2, ನಿಮಗೆ ಗೊತ್ತಲ್ಲ. ನಮ್ಮ ತುಮಕೂರಲ್ಲಿ ಕೂಡ ಗಾಂಧೀಜಿ 2 ಬಾರಿ ಬಂದಿದ್ರು. ಈಗಾಗಲೇ ನಿಮ್ಗೆ ಹಲವಾರು ಬಾರಿ ಹೇಳಿದ್ದೀನಿ, 1927 ಮತ್ತು 1934. ಆ ಕಾರಣಕ್ಕೆ ಈ ಪ್ರದೇಶ ಗಾಂಧಿ ಸ್ಪರ್ಶ ಇರ್ತಕ್ಕಂಥ ಪ್ರದೇಶ ಅಂತೇಳಿ ಗಾಂಧಿ ಭವನ ಅಂತೇಳಿ ನಮ್ಮ ಜಿಲ್ಲೆನಲ್ಲೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಒಂದು ರೀತಿ ಒಂದು 3 ವರ್ಷದಿಂದ ಒಂದು ರೀತಿ ಅದನ್ನು ನವೀಕೃತ ಕೂಡ ಗೊಳಿಸಿದ್ದಾರೆ. ಆದರೆ ಇದ್ರ ನಡುವೆ 2018ರಿಂದ ಇಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಒಂದು ಗಾಂಧಿ ಭವನ ಮಾಡಬೇಕು ಅಂತೇಳಿ ಸರ್ಕಾರ ಉದ್ದೇಶ ಹೊಂದಿತ್ತು. ಆ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ 3 ಕೋಟಿ ರೂಪಾಯಿ ದುಡ್ಡನ್ನು ಕೂಡ ಹಾಕಿದ್ದಾರೆ. ವಾರ್ತಾ ಇಲಾಖೆಯ ಮೇಲುಸ್ತುವಾರಿನಲ್ಲಿ ಜಿಲ್ಲೆಯಲ್ಲಿ ಗಾಂಧಿ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಿದೆ. ಆದರೆ ತುಮಕೂರು ಜಿಲ್ಲೆಯಲ್ಲಿ ಇದುವರೆಗಾಗಿ ಗಾಂಧಿ ಭವನ ನಿರ್ಮಾಣ ಆಗಿಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಖಾತೆಯಲ್ಲಿ ದುಡ್ಡು ಕೊಳಿತಾ ಇದೆ ಮತ್ತೆ ಅದಕ್ಕೆ ಬಡ್ಡಿ ಕೂಡ ಬರ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ತುಮಕೂರು ಜಿಲ್ಲೆನಲ್ಲಿ ನಗರ ಭಾಗದಲ್ಲಿ ಇದು ಕಾಲೇಜು ಇಲಾಖೆ, ಶಿಕ್ಷಣ ಇಲಾಖೆ ಸುಪರ್ದಿಲ್ಲಿದೆ. ಇಲ್ಲಿ 2 ಎಕರೆ ಜಾಗವನ್ನ ವಾರ್ತಾ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಕೇಳ್ತಾ ಇದ್ದಾರೆ. ಹಿಂದೆ ಕೂಡ ಜಿಲ್ಲಾಧಿಕಾರಿಯಾಗಿದ್ದಂತಹ ಪಾಟೀಲ್ ರವರು ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಇದು ಶಿಕ್ಷಣ ಇಲಾಖೆಯ ವ್ಯಾಪ್ತಿಗೆ ಬರೋದ್ರಿಂದ ನಾವು ಜಾಗ ಕೊಡೋಕ್ಕಾಗಲ್ಲ ಅಂತ ಹೇಳಿ ಈ ಕಂದಾಯ ಇಲಾಖೆ, ವಾರ್ತಾ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ನಡುವೆ ಪರಸ್ಪರ ಬರೀ ಪತ್ರ ವ್ಯವಹಾರದ ಮೂಲಕನೇ ಕಾಲ ಕಳೆದೋಗಿ ಗಾಂಧಿ ಕೂಡ ಇವತ್ತು ಒಂದು ಒಂದು ಭವನ ಇಲ್ಲದೆ ಅನಾಥವಾಗಿ ನಿಂತಿದೆ. ಅದು ಯಾವ ರೀತಿ ದುಸ್ಥಿತಿಗೆ ಬಂದಿದೆ ನಿಮಗೆ ತೋರಿಸ್ತೀನಿ ಬನ್ನಿ.
ಓಕೆ.
ನೀವು ನೋಡ್ಬೋದು ನೋಡ್ರಿ, ಮಹಾತ್ಮ ಗಾಂಧಿ ಸ್ಮಾರಕ ಭವನ ಅಂತೇಳಿ ದಿನಾಂಕ 16/7/1927ರಲ್ಲಿ ಗಾಂಧೀಜಿಯವರು ಈ ಜಾಗಕ್ಕೆ ಬಂದಿದ್ರು. ಒಂದು ಮೊದಲನೇ ಬಾರಿಗೆ ಖಾದಿ ಪ್ರಚಾರಕ್ಕೆ ಬಂದಿರ್ತಾರೆ. ಎರಡನೇ ಬಾರಿ ಅಸ್ಪೃಶ್ಯತಾ ನಿವಾರಣಾ ಕುಂದುಕೊರತೆ ಸಭೆಗೆ ಬಂದಿರ್ತಾರೆ. ಈಗ ಬನ್ನಿ ತೋರಿಸ್ತೀನಿ ನಿಮ್ಗೆ. ನೀವು ನೋಡ್ಬೋದು, ಇದು ಗಾಂಧಿ ಭವನ, ನಮ್ಮ ತುಮಕೂರು ಜಿಲ್ಲೆನಲ್ಲಿ ಇರ್ತಕ್ಕಂಥ ಗಾಂಧಿ ಭವನ. ನೋಡಿ ಯಾವ ರೀತಿ ಅನಾಥವಾಗಿ ಬಿದ್ದಿದೆ. ಈ ನಿರ್ವಹಣೆ ಬಹುಶಃ 2022ರಲ್ಲಿ ಇದನ್ನ ಗಾಂಧಿ ಭವನವನ್ನ ನವೀಕೃತಗೊಳಿಸಿದ್ದಾರೆ. ಆದ್ರೆ ಇಲ್ಲಿ ನಿರ್ವಹಣೆ ಇಲ್ಲ, ಕಸ ಕಡ್ಡಿ ಧೂಳು. ನೋಡ್ರಿ, ಒಂದು ಗಾಂಧಿ ಪ್ರತಿಮೆ ಕೂಡ ಇದೆ, ಅದಕ್ಕೂ ಕೂಡ ಒಂದು ಕಸ ಹೊಡೆಯಲಿಲ್ಲ, ಅದು ನಿರ್ವಹಣೆ ಮಾಡೋದಿಲ್ಲ. ಈಗ ಇದನ್ನ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಜೂನಿಯರ್ ಕಾಲೇಜ್ ಅಂತ ಏನಿದೆಯಲ್ಲ ಅವರ ಸುಪರ್ದಿಲಿತ್ತು. ಈಗ ಅದನ್ನ ನಗರ ಪಾಲಿಕೆ ಅವರು, ಈಗ ಕಾರ್ಪೊರೇಷನ್ ಏನಿದೆಯಲ್ಲ ಪಾಲಿಕೆ, ಅವ್ರ ವ್ಯಾಪ್ತಿನಲ್ಲಿ ಅವ್ರ ಸುಪರ್ದಿ ಕಟ್ಕೊಂಡಿದ್ದಾರೆ. ಅವರು ಕೂಡ ಇದನ್ನ ಯಾವುದೇ ರೀತಿ ನಿರ್ವಹಣೆ ಮಾಡಿ ನೋಡಿ, ಗಾಂಧಿ ಫೋಟೋಗಳು, ಇನ್ನು ಗಾಂಧಿ ಜಯಂತಿ ಕೂಡ ಬಂದಿದೆ, ಆದ್ರೂ ಅದನ್ನ ಯಾವುದೇ ನಿರ್ವಹಣೆ ನೀವು ನೋಡ್ಬೋದು. ಗಾಂಧಿ ಜಯಂತಿ ಪ್ರಯುಕ್ತ ಮತ್ತೆ ಗಾಂಧಿ ಈ ತುಮಕೂರಿಗೆ ಬಂದಿದ್ದಂಥ ಸಂದರ್ಭಗಳಲ್ಲಿ ಕೆಲವು ತೆಗೆದಂಥ ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ಇದು ನೋಡಿ, 1927ರಲ್ಲಿ ಗಾಂಧಿ ಬಂದಾಗ ಈ ಮೈದಾನದ ಆವರಣದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದಂಥ ಈ ಫೋಟೋ, ಮತ್ತೆ ಅದ್ರ ಜೊತೆಗೆ ಚಿಕ್ಕಮಗಳೂರಲ್ಲಿ ಗಾಂಧೀಜಿ ಸಭೆ ನಡೆಸಿದಂಥ ಫೋಟೋ, ಈ ತರದ ಹಲವಾರು ಫೋಟೋಗಳೆಲ್ಲ ಇದೆ. ಆದ್ರೆ ಗಾಂಧೀಜಿ ಇದ್ದಂತ ಒಂದು ಪಾದಸ್ಪರ್ಶ ಇದ್ದಂತ ಈ ಜಾಗದಲ್ಲಿ ಒಂದು ಭವನ ನಿರ್ಮಾಣಕ್ಕೆ ಸರ್ಕಾರ ಅನ್ನೋ ಒಂದು ಸದುದ್ದೇಶ ಹೊಂದಿ ನಿರ್ಮಾಣ ಮಾಡಿಕೊಟ್ಟಿದೆ. ಅಂದ್ರೆ ದುಡ್ಡಿದೆ, ಅದು ಬಡ್ಡಿ ಬರ್ತಾ ಇದೆ. ಇಲಾಖೆಗಳ ನಡುವೆ ಇರ್ತಕ್ಕಂಥ ಒಂದು ದ್ವಂದ್ವ ಅಥವಾ ಪತ್ರ ವ್ಯವಹಾರದ ಮೂಲಕ ಕಾಲಹರಣ ಆಗ್ತಾ ಗಾಂಧಿಗೆ ಇಲ್ಲಿ ತುಮಕೂರಲ್ಲಿ ಜಾಗ ಇಲ್ಲ. ಇದರ ನಡುವೆ ತೋಟಗಾರಿಕೆ ಇಲಾಖೆಯಲ್ಲಿ ಆವರಣದಲ್ಲಿ ಇರ್ತಕ್ಕಂಥ 2 ಎಕರೆ ಜಾಗ ಕೂಡ ಇಲಾಖೆ ಕೇಳಿದೆ ಗಾಂಧಿ ಭವನ ಮಾಡಕ್ಕೆ ಅಂತ ಹೇಳಿ, ಅವರು ಕೂಡ ಕೊಡಕ್ಕಾಗಲ್ಲ ಅಂತ ಹೇಳಿ. ಆದ್ರೆ ಇದ್ರ ನಡುವೆ ಅಲ್ಲಿ ಹೊಸ ಜಿಲ್ಲಾಧಿಕಾರಿ ಕಟ್ಟಡ ಕಟ್ಟಕ್ಕೆ ಮಾತ್ರ ತುದಿಗಾಲಲ್ಲಿ ನಿಂತಿದೆ. ಆಗಲೇ ಜಿಲ್ಲಾಧಿಕಾರಿ ಕಚೇರಿ ಈಗಲೂ ಕೂಡ ಇದೆ, ತೊಂದರೆ ಇಲ್ಲ. ಆದರೆ ಗಾಂಧಿ ಭವನಕ್ಕಿಂತ ಜಿಲ್ಲಾಧಿಕಾರಿ ಕಚೇರಿ ಅಂತ ತುರ್ತಿಲ್ಲ. ಆ ಜಾಗದಲ್ಲಾದ್ರೂ ನಗರದ ಹೃದಯ ಭಾಗದಲ್ಲಿ ಕೂಡ ಇದೆ. ಅಲ್ಲಿ 2 ಎಕರೆನಾದ್ರೂ ಕೊಟ್ಟರೆ ಒಂದು ಗಾಂಧಿಗೆ ತುಮಕೂರಲ್ಲಿ ನೆಲೆಯನ್ನ ಕೊಡಬಹುದು. ಗಾಂಧಿಗೆ ಎರಡು ಬಾರಿ ನಮ್ಮ ತುಮಕೂರು ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಂಥ ಗಾಂಧಿಗೆ ಒಂದು ದೊಡ್ಡ ಸೌಧ, ಒಂದು ನಿರ್ಮಾಣ, ಒಂದು ಭವನ ಬೆಳಗ್ಗೆ ಆ ಮೂಲಕ ವಾರ್ತಾ ಇಲಾಖೆ ಆಗ್ಬೋದು ಮತ್ತೆ ಕಂದಾಯ ಇಲಾಖೆ ಆಗ್ಬೋದು ಅಥವಾ ಸರ್ಕಾರ ಈ ಮಧ್ಯೆ ಪ್ರವೇಶ ಮಾಡಿ ಬೇಗ ಒಂದು ಗಾಂಧಿಗೆ ಇಲ್ಲಿ ತುಮಕೂರು ಹೃದಯ ಭಾಗದಲ್ಲಿ ಅದು ಈ ಜಾಗನಾದ್ರೂ ಆಗ್ಬೋದು, 2 ಎಕರೆ ಕಾಲೇಜು ಶಿಕ್ಷಣ ಇಲಾಖೆ ಸುಬರ್ದಿಲಿರ್ತಕ್ಕಂಥ ಈ 2 ಎಕರೆ ಜಾಗದಲ್ಲಿ ಆಗ್ಬೋದು ಅಥವಾ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಜಾಗದಲ್ಲಿ ಆಗ್ಬೋದು. 2 ಎಕರೆ ಜಾಗ ಕೊಟ್ಬಿಟ್ರೆ ದುಡ್ಡಿದೆ, ತ್ವರಿತವಾಗಿ ಕಟ್ಟಡ ನಿರ್ಮಾಣ ವಾರ್ತಾ ಇಲಾಖೆ ಮೇಲುಸ್ತುವಾರಿಯಲ್ಲಿ ನಡೀತಾಗ ಗಾಂಧಿಗೆ ನಾವು ಒಂದು ಗೌರವ, ನೆಲೆ, ಭವನ ಎಲ್ಲ ಕೊಟ್ಟಂತಾಗುತ್ತೆ ಅಂತೇಳಿ ನಾನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡೋದಿಷ್ಟೇ. ದಯಮಾಡಿ ಈ ಕಾರ್ಯಕ್ರಮವನ್ನು ಬೇಗ ಮುಗಿಸಿ ಗಾಂಧಿಗೆ ತುಮಕೂರಲ್ಲಿ ಒಂದು ನೆಲೆ ಕೊಡಿ ಅಂತೇಳಿ ನಾನು ಈ ಮೂಲಕ ನಿಮ್ಮನ್ನು ಕೋರ್ತೀನಿ.